Hello everyone, welcome back to my daily cooking vlogs. ಇವತ್ತಿನ ವಿಡಿಯೋದಲ್ಲಿ ಮಧ್ಯಾಹ್ನದ ಲಂಚ್ ಪ್ರಿಪ್ರೇಷನ್ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಮಧ್ಯಾಹ್ನ ಊಟಕ್ಕೆ ಸಿಂಪಲಾಗಿ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಮೊಸರು ಸಹ ಜಾಸ್ತಿ ಇತ್ತು, ಹಾಗೆಯೇ ಮನೆಯಲ್ಲಿ ಬೆಟ್ಟದ ನೆಲ್ಲಿಕಾಯಿ ಸಹ ಇತ್ತು. ಸೊ ಯಾಕೆ ಬೆಟ್ಟದ ನೆಲ್ಲಿಕಾಯಿನ ಯೂಸ್ ಮಾಡಿ ತಂಬುಳಿ ಮಾಡಬಾರ್ದು ಅಂತ ಅಂದ್ಕೊಂಡು ಒಂದು ಹೊತ್ತಿಗೆ ಆಗುವಷ್ಟು ಮಾತ್ರ ಇಲ್ಲಿ ತಂಬುಳಿ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಇದು ತುಂಬ ಸಿಂಪಲ್ ಇಂಗ್ರೀಡಿಯೆಂಟ್ಸ್ ಬೇಕಾಗಿರೋದು. ಬೆಟ್ಟದ ನೆಲ್ಲಿಕಾಯಿ ಇವಾಗ ಸಿಗ್ತಾ ಇದೆ ಚೆನ್ನಾಗಿ, ಸೊ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಹಾಗಾಗಿ ಚಿತ್ರಾನ್ನ, ತಂಬುಳಿ, ಈ ರೀತಿ ಚಟ್ನಿ ಎಲ್ಲದಕ್ಕೂ ಬೆಟ್ಟದ ನೆಲ್ಲಿಕಾಯಿನ ಯೂಸ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಬೆಟ್ಟದ ನೆಲ್ಲಿಕಾಯಿನ ಈ ರೀತಿ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಒಂದು 3ರಿಂದ 4 ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎಲ್ಲನೂ ಸಹ ತಪ್ಪು ತಪ್ಪದಾಗಿ ಹೆಚ್ಚಿ ಇಟ್ಕೊತಾ ಇದ್ದೀನಿ. ಇವಾಗ ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಟು, ಒಗ್ಗರಣೆ ಪ್ಯಾನು ಒಂದು ಸ್ವಲ್ಪ ಚಿಕ್ಕದಾದರೂ ಪರವಾಗಿಲ್ಲ, ಇದಕ್ಕೆ 2 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿದ್ದೀನಿ. ಇದಕ್ಕೆ 1 ಚಮಚ ಆಗುವಷ್ಟು ಜೀರಿಗೆ, ಒಂದು ಅರ್ಧ ಚಮಚ ಆಗುವಷ್ಟು ಕಾಳು ಮೆಣಸು ಮತ್ತು ಒಂದು ಹಿಡಿ ಕರಿಬೇವು. ಕರಿಬೇವು ಹಾಕಿದ ನಂತರ ಸ್ವಲ್ಪ ಚಿಟಕುಟ್ಟಿದ ನಂತರ ಈ ಬೆಟ್ಟದ ನೆಲ್ಲಿಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದು, ಮತ್ತು ಹಸಿರು ಮೆಣಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಮಗೆ ಹಸಿರು ಮೆಣಸಿನ್ಕಾಯಿ ಇಷ್ಟ ಆಗಲ್ಲ, ಗ್ಯಾಸ್ಟ್ರಿಕ್ ಆಗುತ್ತೆ, ಕಾಳು ಮೆಣಸೇ ಜಾಸ್ತಿ ಹಾಕೋತೀವಿ ಅಂದರೆ ಹಾಗಾದ್ರೂ ಸಹ ನೀವು ಮಾಡ್ಬೋದು. ಎರಡೂ ಹಾಕೋದ್ರಿಂದ ಸೊ ಖಾರ ನೋಡಿಕೊಂಡು ಈ ಕಾಳು ಮೆಣಸನ್ನು ಜಾಸ್ತಿ ಹಾಕೋದಿದ್ರೆ ಹಸಿರು ಮೆಣಸಿನ್ಕಾಯಿ ಕಡಿಮೆ ಹಾಕಿ, ಹಸಿರು ಮೆಣಸಿನ್ಕಾಯಿನ ಜಾಸ್ತಿ ಹಾಕೋದಿದ್ರೆ ಕಾಳು ಮೆಣಸು ಸ್ವಲ್ಪ ಕಡಿಮೆ ಹಾಕಿ. ಇವಿಷ್ಟನೂ ಸ್ವಲ್ಪ ಒಂದು 3ರಿಂದ 4 ನಿಮಿಷ ಹೈ ಫ್ಲೇಮ್ನಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ತಣ್ಣಗಾಗಲಿಕ್ಕೆ ಬಿಡಿ. ಅದು ತಣ್ಣಗಾಗುವಷ್ಟರಲ್ಲಿ ಈ ಕಡೆ ಒಂದು ಪಾತ್ರೆಗೆ ನಾನು ಒಂದು 1/4 ಲೀಟರ್ ಆಗುವಷ್ಟು ಮೊಸರನ್ನ ಸೇರಿಸ್ತಾ ಇದ್ದೀನಿ. ಅದಕ್ಕೊಂದು ಲೋಟ ನೀರನ್ನು ಹಾಕಿ ನೀಟಾಗಿ ಈ ರೀತಿ ಮಸ್ತಿಟ್ಕೋಬೇಕು. ಗಟ್ಟಿ ಗಟ್ಟಿ ಮೊಸರು ಥರ ಇರಬಾರ್ದು, ಹಾಗಾಗಿ ಸ್ವಲ್ಪ ಈ ರೀತಿ ವಿಸ್ಕ್ ಮಾಡ್ಕೋತಾ ಇದ್ದೀನಿ ನಾನು. ಇವಾಗ ಮಿಕ್ಸಿ ಜಾರಿಗೆ ಒಂದು ಹಿಡಿ ಆಗೋಷ್ಟು ಕಾಯಿ ತುರಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದು, ಕೊತ್ತಂಬರಿ ಸೊಪ್ಪು ಒಂದು ಹಿಡಿ, ಮತ್ತು ಫ್ರೈ ಮಾಡಿ ಇಟ್ಕೊಂಡಿದ್ದಂಥ ಅಷ್ಟು ಪದಾರ್ಥ, ಜೀರಿಗೆ, ಮೆಣಸು, ಹಸಿರು ಮೆಣಸಿನ್ಕಾಯಿ, ಕರಿಬೇವು, ಬೆಟ್ಟದ ನೆಲ್ಲಿಕಾಯಿ ಇವಿಷ್ಟನ್ನು ಹಾಕಿ ಮಿಕ್ಸಿ ಜಾರಿಗೆ ಇದನ್ನು ನುಣ್ಣದಾಗಿ ರುಬ್ಬೋದಕ್ಕೆ ನಾವು ಮೊಸರು ಏನು ಕಡ್ದಿಟ್ಕೊಂಡಿದ್ನಲ್ಲ ಅದನ್ನೇ ಹಾಕ್ತಾಯಿದ್ದೀನಿ. ನೀರಾದರೂ ಸಹ ನೀವು ಯೂಸ್ ಮಾಡ್ಬೋದು, ಮೊಸರನ್ನೇ ಹಾಕಿದ್ರೆ ಚೆನ್ನಾಗಿರುತ್ತೆ. ಎಕ್ಸ್ಟ್ರಾ ನೀರು ಆಮೇಲೆ ಇದನ್ನು ರುಬ್ಬಿದಾದ್ಮೇಲೆ ಸ್ವಲ್ಪ ಹಾಕೇ ಹಾಕ್ತೀವಿ, ಯಾಕೆಂದರೆ ಸ್ವಲ್ಪ ಗಟ್ಟಿ ಬಂದಿರುತ್ತಲ್ವ ಇದು, ಹಾಗಾಗಿ ಇನ್ನು ಆಮೇಲೆ ಸ್ವಲ್ಪ ನೀರು ಹಾಕೋಣ ಅಂತ ಅಂದ್ಬಿಟ್ಟು ಅದನ್ನು ಈ ರೀತಿ 2 ಬ್ಯಾಚ್ನಲ್ಲಿ ನುಣ್ಣದಾಗಿ ರುಬ್ಬಿ ಈ ಕದಡಿಟ್ಕೊಂಡು ಇಟ್ಕೊಂಡಿದ್ದಂಥ ಮೊಸರಿಗೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ.
ಈ ರೀತಿ ಮಿಕ್ಸ್ ಮಾಡಿಕೊಂಡು ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. ನಿಮಗೆ ಅನ್ನಕ್ಕೆ ಮುದ್ದೆಗೆ ಕರೆಕ್ಟ್ ಇದೆಯಾ ಕನ್ಸಿಸ್ಟೆನ್ಸಿ, ಗಟ್ಟಿ ಆಯಿತಾ ತೆಳು ಆಯಿತಾ ಅದನ್ನು ನೋಡಿಕೊಂಡು ನೀವು ಎಕ್ಸ್ಟ್ರಾ ಮೊಸರು ನೀರು ಬೇಕಾದ್ರೆ ಮಿಕ್ಸ್ ಮಾಡ್ಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಒಂದು ಸಲ ಟೇಸ್ಟ್ ನೋಡಿ. ನಿಮಗೆ ತುಂಬ ಹುಳಿ ಅನ್ನಿಸ್ತಾ ಇದೆ ಅಂದರೆ ಒಂದು ಸ್ವಲ್ಪ ಬೇಕಾದ್ರೆ ಹಾಲನ್ನು ಮಿಕ್ಸ್ ಮಾಡ್ಕೋಬೋದು. ಆದಷ್ಟು ಇದಕ್ಕೆ ಫ್ರೆಶ್ ಮೊಸರು, ಹುಳಿ ಇಲ್ಲದೇ ಇರೋ ಮೊಸರನ್ನ ತೊಗೊಂಡ್ರೆ ಸಖತ್ತಾಗಿರುತ್ತೆ. ಆಮೇಲೆ ಇದು ಮಧ್ಯಾಹ್ನ ಮಾಡಿದ್ದು ಮಧ್ಯಾಹ್ನಕ್ಕೆ ಖಾಲಿ ಮಾಡಿಬಿಡಬೇಕು. ರಾತ್ರಿ ತನಕ ಇಡೋದು ಅಂತ ಅಂದರೆ ಎಗೇನ್ ಅದು ಹುಳಿ ಬರುತ್ತಲ್ವ, ಸೊ ಅಷ್ಟು ಟೇಸ್ಟ್ ಇರೋದಿಲ್ಲ. ಒಂದು ಹೊತ್ತಿಗೆ ಆಗುವಷ್ಟು ಮಾತ್ರ ಮಾಡ್ಕೊಳ್ಳಿ. ಇದಕ್ಕೆ ಒಂದು ಮೇಲೊಗ್ಗರಣೆ ಕೊಟ್ಟರೆ ಚೆನ್ನಾಗಿರುತ್ತೆ. ಹಾಗೇನೂ ಸಹ ಸಿಂಪಲ್ಲಾಗೂ ಸಹ ಇಡ್ಬೋದು, ಬಟ್ ಈ ರೀತಿ ಒಗ್ಗರಣೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಸಿಂಪಲ್ ಒಗ್ಗರಣೆ, ಸ್ವಲ್ಪ ಎಣ್ಣೆಗೆ ಸಾಸಿವೆ, ಜೀರಿಗೆ, ಕರಿಬೇವು, ಒಣಮೆಣಸಿನ್ಕಾಯಿ ಮತ್ತು ಇಂಗು. ಇಂಗು ಮೇಯ್ನ್ ಇದಕ್ಕೆ ಚೆನ್ನಾಗಿ ಘಮ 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 ಅಂತ ಇರುತ್ತೆ ಇಂಗು ಒಗ್ಗರಣೆ ಕೊಟ್ಟರೆ. ಸ್ವಲ್ಪ ತಣ್ಣಗಾದ ನಂತರ ಈ ಒಗ್ಗರಣೆನ ಈ ಬೆಟ್ಟದ ನೆಲ್ಲಿಕಾಯಿ ತಂಬುಳಿಗೆ ಹಾಕಿ ಮಿಕ್ಸ್ ಮಾಡಿದ್ರೆ ತಂಬುಳಿ ರೆಡಿ. ನೀವು ಒಗ್ಗರಣೆ ಕೊಡ್ದೇ ಹಾಗೆ ಇದನ್ನು ಒಂದು ಲೋಟಕ್ಕೆ ಅರ್ಧ ಭಾಗ ಆಗೋಷ್ಟು ಈ ತಂಬುಳಿನ ಹಾಕಿ ಇನ್ನೊಂದು ಅರ್ಧ ಭಾಗ ನೀರನ್ನು ಮಿಕ್ಸ್ ಮಾಡಿ ಕೊಟ್ಟರೆ ಮಜ್ಜಿಗೆ ಥರ, ಬೆಟ್ಟದ ನೆಲ್ಲಿಕಾಯಿ ಮಜ್ಜಿಗೆ ಥರನೂ ಕುಡಿಬೋದು, ತುಂಬಾ ಚೆನ್ನಾಗಿರುತ್ತೆ. ಇದನ್ನು ನಾನಿವತ್ತು ಮುದ್ದೆಗೆ ಸರ್ವ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಗಟ್ಟಿನೇ ಇಟ್ಟಿದ್ದೀನಿ ಕನ್ಸಿಸ್ಟೆನ್ಸಿ. ಸೊ ನೋಡಿಕೊಂಡು ನೀವು ಗಟ್ಟಿ ತೆಳು ಮಾಡ್ಕೊಳ್ಳಿ. ಬಿಸಿ ಬಿಸಿ ಮುದ್ದೆಗೂ ಸೂಪರಾಗಿರುತ್ತೆ. ಹಾಗೆಯೇ ಬಿಸಿ ಮುದ್ದೆಗಷ್ಟೇ ಅಲ್ಲ, ಬಿಸಿ ಬಿಸಿ ಅನ್ನಕ್ಕಂತೂ ಇನ್ನೂ ಚೆನ್ನಾಗಿರುತ್ತೆ. ಸೊ ಖಂಡಿತ ಟ್ರೈ ಮಾಡಿ. ತಂಬುಳಿಗಳಲ್ಲಿ ತುಂಬ ವಿಧಾನ ಇದೆ, ಇದು ಒನ್ ಮೆಥಡ್ ಅಷ್ಟೇ. ಪಾಲಕ್ ಸೊಪ್ಪಿನ ತಂಬುಳಿ, ಎಲ್ಲ ಥರ ಸೊಪ್ಪಿನಲ್ಲೂ ತಂಬುಳಿ ಮಾಡ್ತಾರೆ. ಸೊ ನೆಕ್ಸ್ಟ್ ಬೇಕು ಅಂದರೆ ಆ ರೆಸಿಪಿನೂ ಸಹ ತಿಳಿಸ್ತೀನಿ.